ನಮಸ್ಕಾರ ವೀಕ್ಷಕರೇ, Shanuva Creations ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಈಗಾಗಲೇ ಮತದಾರರ ಗುರುತಿನ ಚೀಟಿಯನ್ನು ಹೊಂದಿದ್ದು ಅದರಲ್ಲಿರುವ ವಿವರಗಳನ್ನು ಏನಾದರೂ ಬದಲಾವಣೆ ಅಥವಾ ತಿದ್ದುಪಡಿ ಆಗಬೇಕಿದ್ರೆ ಅವುಗಳನ್ನು ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ ಮುಖಾಂತರ ತಿದ್ದುಪಡಿ ಮಾಡೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನ ಓಪನ್ ಮಾಡಿ ಇ ಸಿ ಐ ಅಥವಾ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಟೈಪ್ ಮಾಡಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ವೆಬ್ಸೈಟ್ ಮೊದಲೇ ಕಾಣಿಸುತ್ತೆ. ಅದರ ಕೆಳಗಡೆ ಇರುವ ಲಾಗಿನ್ ಲಿಂಕನ್ನು ಕ್ಲಿಕ್ ಮಾಡಿ. ಈ ವೆಬ್ಸೈಟ್ಗೆ ನೀವೇನಾದರೂ ಮೊದಲನೇ ಸಲ ಭೇಟಿ ಕೊಡ್ತಾ ಇದ್ದರೆ ಸೈನ್ ಅಪ್ ಮಾಡಿ, ನಂತರ ನಿಮ್ಮ ಮೊಬೈಲ್ ಒ ಟಿ ಪಿ ಬಳಸಿ ಲಾಗಿನ್ ಆಗಿ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ವೆಬ್ಸೈಟ್ನ ಮುಖಪುಟದಲ್ಲಿ ಕೆಲವು ಲಭ್ಯವಿರುವ ಸೇವೆಗಳನ್ನು ನೀವು ಗಮನಿಸಬಹುದು. ಮತದಾರರ ಗುರುತಿನ ಚೀಟಿಯಲ್ಲಿನ ವಿವರಗಳನ್ನು ತಿದ್ದುಪಡಿ ಮಾಡಲು ಫಾರಂ ನಂಬರ್ ಎಂಟನ್ನು ಕ್ಲಿಕ್ ಮಾಡಿ. ಇದಕ್ಕೆ ಮೊದಲು ಫಾರಂ ಅನ್ನ ಹೇಗೆ ಭರ್ತಿ ಮಾಡಬೇಕು ಎಂದು ತಿಳಿದುಕೊಳ್ಳಲು ಗೈಡ್ಲೈನ್ಸ್ ಅನ್ನು ಕ್ಲಿಕ್ ಮಾಡಿ ಓದ್ಕೊಳ್ಳಿ. ಫಾರಂ ನಂಬರ್ ಏಟ್ ಅನ್ನು ಕ್ಲಿಕ್ ಮಾಡಿದ ನಂತರ ಈಗ ತಿದ್ದುಪಡಿಗಾಗಿ ಸಲ್ಲಿಸುತ್ತಿರುವ ಅರ್ಜಿ ಸ್ವಂತಕ್ಕ ಅಥವಾ ಬೇರೆಯವ್ರಿಗ ಎನ್ನುವ ಎರಡು ಆಯ್ಕೆಗಳಲ್ಲಿ ಒಂದನ್ನು ನೀವು ಆಯ್ಕೆ ಮಾಡಿ. ಅರ್ಜಿಯನ್ನ ನೀವು ಸಲ್ಲಿಸುತ್ತಿದ್ದರೆ ನಿಮ್ಮ ಮತದಾರರ ಗುರುತಿನ ಚೀಟಿ ಸಂಖ್ಯೆ ಡಿಸ್ಪ್ಲೇ ಆಗುತ್ತೆ. ಚೆಕ್ ಮಾಡಿಕೊಂಡು ಸಬ್ಮಿಟ್ ಮಾಡಿ. ಅರ್ಜಿಯನ್ನು ಬೇರೆಯವರಿಗೋಸ್ಕರ ಸಲ್ಲಿಸುತ್ತಿದ್ದರೆ ಅವರ ಮತದಾರರ ಗುರುತಿನ ಚೀಟಿ ಸಂಖ್ಯೆಯನ್ನ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ವೋಟರ್ I D ಅಲ್ಲಿರುವ ವಿವರಗಳು ಡಿಸ್ಪ್ಲೇ ಆಗುತ್ತೆ. ಚೆಕ್ ಮಾಡಿಕೊಂಡು ಓಕೆ ಅಂತ ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ನೀವು ಅರ್ಜಿಯನ್ನು ನಿಮ್ಮ ಗುರುತಿನ ಚೀಟಿಯಲ್ಲಿರುವ ಯಾವ ವಿವರಗಳ ತಿದ್ದುಪಡಿಗಾಗಿ ಸಲ್ಲಿಸುತ್ತಿದ್ದೀರಿ ಎನ್ನುವ ಬಗ್ಗೆ ನಾಲ್ಕು ಆಪ್ಷನ್ಗಳಿರುತ್ತೆ. ಇವುಗಳಲ್ಲಿ ನೀವು ಒಂದು ಬಾರಿಗೆ ಒಂದು ಆಪ್ಷನ್ ಮಾತ್ರ ಆಯ್ಕೆ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಅವುಗಳಲ್ಲಿ ಮೊದಲನೆಯದು ನಿಮ್ಮ ಮನೆ ವಿಳಾಸ ಬದಲಾಗಿರ್ಬೋದು. ಇದರಲ್ಲಿ ಎರಡು ಆಯ್ಕೆಗಳಿವೆ. ನಿಮ್ಮ ಮನೆ ವಿಳಾಸ ಪ್ರಸ್ತುತ ಇರುವ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬೇರೆ ಕಡೆ ಇರೋದು, ಎರಡನೆಯದು ಬೇರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರುವುದು. ಅವುಗಳಲ್ಲಿ ನಿಮಗೆ ಸೂಕ್ತವಾದದನ್ನು ಆಯ್ಕೆ ಮಾಡಿ. ಎರಡನೇ ತಿದ್ದುಪಡಿ ಆಯ್ಕೆ ಆಪ್ಷನ್ನಲ್ಲಿ ಮತದಾರರ ಗುರುತಿನ ಚೀಟಿಯಲ್ಲಿರುವ ವಿವರಗಳನ್ನು ತಿದ್ದುಪಡಿ ಮಾಡಬಹುದು. ಆಯ್ಕೆ ಮಾಡಿದಾಗ ಓಪನ್ ಆಗುವ ಮುಂದಿನ ಪೇಜಲ್ಲಿ ಒಟ್ಟು ಎಂಟು ವಿವರಗಳ ಪಟ್ಟಿ ಕಾಣಿಸುತ್ತೆ. ಅವುಗಳಲ್ಲಿ ಒಂದು ಬಾರಿಗೆ ನಾಲ್ಕು ವಿವರಗಳನ್ನು ಮಾತ್ರ ತಿದ್ದುಪಡಿ ಮಾಡಲು ಅವಕಾಶ ಇರುತ್ತೆ. ತಿದ್ದುಪಡಿಗೆ ಯಾವುದೇ ಆಪ್ಷನ್ ಅನ್ನು ಆಯ್ಕೆ ಮಾಡಿದ ಮೇಲೆ ಐದು ಹಂತಗಳಲ್ಲಿ ನೀವು ನಿಮ್ಮ ವಿವರಗಳನ್ನು ಸೂಚಿಸಿರುವಂತೆ ಎಂಟ್ರಿ ಮಾಡಬೇಕಾಗುತ್ತೆ. ಮೊದಲನೆಯದಾಗಿ ನಿಮ್ಮ ರಾಜ್ಯ, ನಿಮ್ಮ ಜಿಲ್ಲೆ ಮತ್ತು ವಿಧಾನಸಭಾ ಕ್ಷೇತ್ರ ಅಥವಾ ಲೋಕಸಭಾ ಕ್ಷೇತ್ರದ ವಿವರಗಳನ್ನು ಎಂಟ್ರಿ ಮಾಡಿ. ಎರಡನೆಯದಾಗಿ ನಿಮ್ಮ ವಿವರಗಳು ಅಂದರೆ ನಿಮ್ಮ ಪೂರ್ಣ ಹೆಸರು, ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ, ಇಮೇಲ್ I D, ಹುಟ್ಟಿದ ದಿನಾಂಕ, ಪ್ರಸ್ತುತ ವಾಸ ಮಾಡುತ್ತಿರುವ ವಿಳಾಸ ಇವುಗಳನ್ನು ಎಂಟ್ರಿ ಮಾಡಿ.
ಮೂರನೇದಾಗಿ, ನೀವು ಯಾವ ವಿವರಗಳ ತಿದ್ದುಪಡಿಗೆ ಅರ್ಜಿ ಸಲ್ಲಿಸುತ್ತಿರುವಿರಿ ಆ ವಿಷಯಕ್ಕೆ ಸಂಬಂಧಿಸಿದಂತೆ ಸೂಕ್ತ ದಾಖಲಾತಿಯನ್ನು ಒದಗಿಸಲಾಗಿರುವ ಪಟ್ಟಿಯಲ್ಲಿ ಆಯ್ಕೆ ಮಾಡಿ. ನಂತರ ಸೂಕ್ತ ದಾಖಲೆಯನ್ನು ತಿಳಿಸಿರುವ ಗಾತ್ರದಲ್ಲಿ ಮತ್ತು ಫಾರ್ಮ್ಯಾಟಲ್ಲಿ ಅಪ್ಲೋಡ್ ಮಾಡಬೇಕು. ದಾಖಲಾತಿಯ ಗಾತ್ರ ಎರಡು ಎಂ ಬಿ ಮೀರಿರಬಾರದು. J P G, J P E G, P N G ಅಥವಾ ಪಿ ಡಿ ಎಫ್ ಫಾರ್ಮ್ಯಾಟಲ್ಲಿ ಇರಬೇಕು. ಪ್ರತಿ ಹಂತದಲ್ಲೂ ನೀವು ವಿವರಗಳನ್ನು ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಮುಂದಿನ ಹಂತಕ್ಕೆ ಹೋಗಬೇಕು. ನಾಲ್ಕನೇದಾಗಿ ಘೋಷಣೆ ವಾಕ್ಯಗಳನ್ನು ಓದಿಕೊಂಡು ಪ್ರಮಾಣೀಕರಿಸುವುದು. ಐದನೆಯದಾಗಿ ಹಾಗೂ ಕೊನೆಯದಾಗಿ ಅರ್ಜಿಯನ್ನು ಸಲ್ಲಿಸುವುದು. ಅಂತಿಮವಾಗಿ ಅರ್ಜಿ ಸಲ್ಲಿಸಿದ ನಂತರ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಸ್ವೀಕೃತಿಯಲ್ಲಿ ಒಂದು ರೆಫರೆನ್ಸ್ ನಂಬರ್ ಕೂಡ ಇರುತ್ತೆ. ಅದ್ರ ಜೊತೆಗೆ ನೀವು ಫಾರಂ ಎಂಟರಲ್ಲಿ ಏನು ಭರ್ತಿ ಮಾಡಿದ್ರಿ ವಿವರಗಳೆಲ್ಲ ಆ ಖಾಲಿ ಬಾಕ್ಸಲ್ಲಿ ಪ್ರಿಂಟ್ ಆಗಿ ನಿಮಗೆ ಸ್ವೀಕೃತಿಯಲ್ಲಿ ವಿವರಗಳು ಸಿಗುತ್ತೆ. ಸದರಿ ರೆಫರೆನ್ಸ್ ನಂಬರನ್ನು ಇಟ್ಕೊಂಡು ನೀವು ಅದ್ರ ಮುಖಾಂತರ ನೀವು ನಿಮ್ಮ ಅರ್ಜಿಯ ಸ್ಥಿತಿಗತಿಗಳನ್ನು ಇದೇ ವೆಬ್ಸೈಟಲ್ಲಿ ಟ್ರ್ಯಾಕ್ your application ಅನ್ನುವ ಆಪ್ಷನ್ ಮುಖಾಂತರ ಚೆಕ್ ಮಾಡಿ ತಿಳ್ಕೊಬೋದು. ಕ್ಷೇತ್ರ ಚುನಾವಣಾಧಿಕಾರಿ ಅವರಿಂದ ನಿಮ್ಮ ಅರ್ಜಿ ಪರಿಶೀಲನೆ ಮತ್ತು ಅಪ್ಲೋಡ್ ಮಾಡಲಾದ ದಾಖಲಾತಿಗಳ ವೆರಿಫಿಕೇಶನ್ ನಂತರ ಅಪ್ರೂವಲ್ ಆಗುತ್ತೆ. ಆಗ ನಿಮ್ಮ ತಿದ್ದುಪಡಿಯಾದ ಮತದಾರರ ಗುರುತಿನ ಚೀಟಿಯ ಸಾಫ್ಟ್ ಕಾಪಿಯನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ವೀಕ್ಷಕರೇ, ಈ ರೀತಿಯ ವಿಡಿಯೋಗಳಿಗಾಗಿ ಮತ್ತು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.